ಆತ್ಮೀಯ ವಿದ್ಯಾರ್ಥಿಗಳೇ, ಚಟುವಟಿಕೆ 11.3, ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳು. ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ ಮತ್ತು ವಸ್ತುವಿನ ತಾಪ. ಮೊದಲನೆಯದಾಗಿ ವಾಹಕದ ಉದ್ದ, ಅಂದರೆ ತಂತಿಯ ಉದ್ದ. ತಂತಿಯ ಉದ್ದ ಕಡಿಮೆಯಾದಂತೆ ರೋಧವು ಕಡಿಮೆಯಾಗುತ್ತದೆ. ಅದೇ ರೀತಿ ತಂತಿಯ ಉದ್ದ ಹೆಚ್ಚಾದಂತೆ ರೋಧವು ಹೆಚ್ಚಾಗುತ್ತದೆ. ಉದ್ದ ಕಡಿಮೆ, ಉದ್ದ ಹೆಚ್ಚು. ಉದ್ದ ಕಡಿಮೆಯಾದಂತೆ ಅಂದರೆ 3 ಸುತ್ತು, ಪ್ರಕಾಶತೆ ಹೆಚ್ಚು. ಉದ್ದ ಕಡಿಮೆ, ಪ್ರಕಾಶತೆ ಹೆಚ್ಚು. ಉದ್ದ ಹೆಚ್ಚು ಅಂದರೆ 5 ಸುತ್ತು, ಪ್ರಕಾಶತೆ ಕಡಿಮೆ. 2. ವಾಹಕದ ಅಡ್ಡಕೊಯ್ತ ಅಥವಾ ವಾಹಕದ ದಪ್ಪ. ವಾಹಕದ ದಪ್ಪ ಕಡಿಮೆಯಾದಂತೆ ರೋಧವು ಹೆಚ್ಚಾಗುತ್ತದೆ. ವಾಹಕದ ದಪ್ಪ ಹೆಚ್ಚಾದಂತೆ ರೋಧವು ಕಡಿಮೆಯಾಗುತ್ತದೆ. ತಂತಿಯ ದಪ್ಪ ಕಡಿಮೆ, ಪ್ರಕಾಶತೆ ಕಡಿಮೆ. ತಂತಿಯ ದಪ್ಪ ಹೆಚ್ಚು, ಪ್ರಕಾಶತೆ ಹೆಚ್ಚು, ಅಂದರೆ ರೋಧ ಕಡಿಮೆ. 3. ವಸ್ತುವಿನ ಪ್ರಾಕೃತಿಕ ಗುಣ. ನೈಕ್ರೋಮ್ ತಂತಿ. ವಸ್ತುವಿನ ಪ್ರಾಕೃತಿಕ ಗುಣ: ವಸ್ತುಗಳು ಬೇರೆ ಬೇರೆಯಾದಂತೆ ಅವುಗಳ ರೋಧವು ಬೇರೆ ಬೇರೆ ಆಗಿರುತ್ತದೆ. ಹಿತ್ತಾಳೆ ತಂತಿ ಪ್ರಕಾಶತೆ ಬೇರೆಯಾಗಿದೆ. ನೈಕ್ರೋಮ್ ತಂತಿ ಪ್ರಕಾಶತೆ ಬೇರೆಯಾಗಿದೆ. ತಾಮ್ರದ ತಂತಿ ಪ್ರಕಾಶತೆ ಬೇರೆಯಾಗಿದೆ. ಹಿತ್ತಾಳೆ ತಂತಿ ಪ್ರಕಾಶತೆ ಬೇರೆಯಾಗಿದೆ. ಧನ್ಯವಾದಗಳು.